ಅಯೋಧ್ಯ ಮತ್ತು ಕಾಶಿ ಎರಡು ಮೋಕ್ಷ ನಗರಿ ಅಂತ ಕರೆಸಿಕೊಳ್ತಾರೆ. ಪ್ರಯಾಗ ಏನದಲ್ಲ, ಪುಣ್ಯ ನಗರಿ ಅದು. ಅಲ್ಲಿ ಮೂರು ನದಿಗಳ ಸಂಗಮ ಸ್ಥಾನ. ಸಂಗಮ ಸ್ನಾನದ ಮಹತ್ವ ಎಲ್ಲ ಕಡೆ ಸಂಗಮ ಅದ ಭಾಳಷ್ಟು. ಕೂಡಲ ಸಂಗಮದಲ್ಲಿ ಸಂಗಮದ, ಸಮುದ್ರ ಗಂಗಾ ಸೇರಿದ್ದು ಗಂಗಾ ಸಾಗರ ಸಂಗಮದ, ಅನಂತ ಇನ್ನೂ ಬೇಕಾದಷ್ಟು 2 3 ನದಿ ಹಳ್ಳ ಕೂಡಿ ಸಂಗಮ ಅಂತ ಹೇಳ್ತಾರೆ. ಈ ಸಂಗಮದಲ್ಲಿ ಹೋಗಿ ನೀವು ಸಂಕ್ರಾಂತಿಯಲ್ಲಿ ಸ್ನಾನ ಮಾಡ್ತಿರ್ತೀರಿ. ಮಕರ ಸಂಕ್ರಾಂತಿ ಇವಾಗ ಸಂಗಮದಲ್ಲಿ ಸ್ನಾನ ಮಾಡೋದು, ಹೊಳಿ ಕೂಡಲಿ ಹಳ್ಳ ಕೂಡಲಿ ಹೋಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಎಲ್ಲಕ್ಕೂ ದೊಡ್ಡ ಸಂಗಮ ಅಂದ್ರೆ ತ್ರಿವೇಣಿ ಸಂಗಮ. ಇದಕ್ಕಿಂತ ದೊಡ್ಡ ಸಂಗಮ ಅಂದ್ರೆ ಗಂಗಾಸಾಗರ ಸಂಗಮ. ಸಂಗಮ ಅಂದ್ರೆ ಏನಂದ್ರೆ ಎರಡು ನದಿಗಳು ಕೂಡ್ಕೊಂಡು ಹೋಗೋದು, ಬೇರೆ ಬೇರೆ ಅಂದ್ ಹರಿದು ಬಂದಿರತಕ್ಕಂಥ ಎರಡು ನದಿ ಒಂದು ಕಡೆ ಕೂಡ್ಕೊಂಡು ಮತ್ತೆ ಅಗಲಾಗಿಲ್ಲ, ಕೂಡೆ ಹೋಕ್ಕವು. ಹಂಗೆ ಮಾನವ ಸಮಾಜ ಅನ್ನುವಂಥದ್ದು ಏನದಲ್ಲ, ಇದು ಭಾಷೆ, ಜಾತಿ, ಧರ್ಮ, ದೇಶ ಇವುಗಳಿಂದ ವಿಭಕ್ತ ಆಗಿರುವಂಥದ್ದು. ನಮ್ಮ ದೇಶ ಬೇರೆ, ಅವ್ರ ದೇಶ ಬೇರೆ, ನಮ್ಮ ಭಾಷೆ ಬೇರೆ, ಅವ್ರ ಭಾಷೆ ಬೇರೆ, ನಮ್ಮ ಧರ್ಮ ಬೇರೆ, ಅವ್ರ ಧರ್ಮ ಬೇರೆ, ನಮ್ಮ ಜಾತಿ ಬೇರೆ, ನಿಮ್ಮ ಜಾತಿ, ಹೀಗೆಲ್ಲ ಭೇದ ಇರ್ತದೆ. ಈ ಭೇದ ನಾವು ಬದುಕಿರುತ್ತಾನೆ ಇರ್ತದೆ. ನಾವು ದೇಹ ಬಿಟ್ಟ ಮೇಲೆ ಎಲ್ಲ ಹೋಗೇ ಬಿಡ್ತೈತೆ. ಅದಕ್ಕೆ ಸತ್ತ ಮೇಲೆ ಮರೆಯೋದಕ್ಕಿಂತಲೂ ಇದ್ದಾಗ ಮರಿ ಅಂತ ತಿಳ್ಕೊಂಡು ಕೂಡ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೆ ಹೆಂಗೆ ಎರಡು ನದಿಗಳು ಒಂದು ಕಡೆ ಕೂಡಿಕೊಂಡು ಒಂದಾಗಿಬಿಡ್ತಾವೆ, ಮುಂದೆ ಬೇರೆ ಆಗಂಗಿಲ್ಲ. ಅಲ್ಲಿ ಯಾಕೆ ಸ್ನಾನ ಮಾಡಂತಾರಂದ್ರೆ, ನಾ ಬೇರೆ ನೀ ಬೇರೆ ಅನ್ನುವಂಥ ನಮ್ಮ ಮನೆ ಬುದ್ಧಿ ಅದಲ್ಲ, ಈ ಬುದ್ಧಿ ಶುದ್ಧ ಆಗಬೇಕು. ನಾವೆಲ್ಲರೂ ಒಂದು ಅನ್ನುವಂಥ ಭಾವದಲ್ಲಿ, ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಈ ಭಾವದಲ್ಲಿ ಬರಲಿ ಅಂತ ತಿಳ್ಕೊಂಡು ಸಂಗಮ ಸ್ನಾನ ಮಾಡುವಂಥ ಒಂದು ಪದ್ಧತಿಯನ್ನು ಅನಾದಿ ಕಾಲ ಇಟ್ಕೊಂಡು ಬಂದಾರೆ. ಈ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಯಾವಾಗಲೂ ಬರ್ತಾರೆ. 12 ವರ್ಷಕ್ಕೊಮ್ಮೆ ಕುಂಬಿರ್ತಲ್ಲ, ಅವಾಗೂ ಬರ್ತಾರೆ. ಮೊನ್ನೆ ಆಗಿದ್ದು ಮಹಾಕುಂಭ ಅದು. ಆ ಮಹಾಕುಂಭದಲ್ಲಿ ಕೋಟಿ ಕೋಟಿ ಜನ ಬಂದ್ರು, 60-70 ಕೋಟಿ ಜನ ಬಂದರು. ಸ್ನಾನಕ್ಕೆ ಮುಖ್ಯ ಅಲ್ಲಿ, ಮತ್ತೊಂದೇನಿಲ್ಲ, ಮುಳುಗೋದು ಹೋಗೋದು. ಆ ಮುಳುಗೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಾವೆಲ್ಲರೂ ಒಂದು ಅನ್ನುವಂಥ ಬುದ್ಧಿ ಬರಲಿ ಅನ್ನೋದು ಆ ಉದ್ದೇಶ ಹಿಂದಿಂದ. ಹಾಗೆ ನಮ್ಮ ಸುಗುರು ಸ್ವಾಮಿಗಳು, ಕಡಕೋಳ ಸ್ವಾಮಿಗಳು ನಿಮ್ಮನ್ನು ಈ ಮೂರು ಕ್ಷೇತ್ರಗಳು, ಎರಡು ಮುಕ್ತಿ ಕ್ಷೇತ್ರ, ಒಂದು ಪುಣ್ಯಕ್ಷೇತ್ರದಲ್ಲಿ ದರ್ಶನ ಮಾಡಿಸಿದರು. ಎಲ್ಲಕ್ಕೂ ದೊಡ್ಡ ದರ್ಶನ ಅಂದರೆ ಗುರುದರ್ಶನ.
ಕಾಶಿ ದೇವರದು ಕ್ಷೇತ್ರ ಹೌದು, ಗುರುಕ್ಷೇತ್ರನೂ ಹೌದು. ಜ್ಞಾನಪೀಠ ವಿಶ್ವಾರಾಧ್ಯರ ಗುರುಕುಲ ಇದೆ. ನಿಮ್ಮೆಲ್ಲ ಸ್ವಾಮಿ ಇಲ್ಲೇ ಅಭ್ಯಾಸ ಮಾಡ್ತಕ್ಕಂಥವ್ರು. ಇವತ್ತವರು ತಾವು ಓದಿರ್ತಕ್ಕಂಥ ಸ್ಥಾನಕ್ಕೆ ತಮ್ಮ ಭಕ್ತನ ಕರ್ಕೊಂಬಂದು ನೋಡಿ ನಾವು ಓದಿದ ಜಾಗ ಇದು ಅಂತ ತಿಳ್ಕೊಂಡು ತೋರಿಸಿ ನಿಮಗೆಲ್ಲ ಗಂಗಾ ಸ್ನಾನ ಮಾಡಿಸಿದ್ದಾರೆ. ಅದಕ್ಕೆ ಇನ್ಮೇಲೆ ನೀವು ಹೋದ್ಮೇಲೆ ಕೂಡ ಮನ್ಯಾಗೂ ಜಗಳ ಮಾಡಬೇಡ್ರಿ, ಊರಾಗೂ ಜಗಳ ಮಾಡಬೇಡ್ರಿ, ಎಲ್ಲರೂ ಒಂದಾಗಿ ಹೋಗುವಂಥ ಬುದ್ಧಿ ನೀವು ಕಲ್ಕೊಂಬಿಟ್ರೆ ಯಾತ್ರಾ ಮಾಡಿ ಸಫಲ ಆಗ್ತದೆ. ಆ ಮಾಡಿಸಿರ್ತಕ್ಕಂಥ ಸ್ವಾಮಿಗಳಿಗೆ ನಿಮಗೆ ಅನಂತ ಮಂಗಳ ಆಶೀರ್ವಾದಗಳು. ಮುಂದೆ ಕೆಲವೇ ದಿನಗಳಲ್ಲಿ ರಾಮೇಶ್ವರದಲ್ಲಿ ಮಠ ಉದ್ಘಾಟನೆ ಆಗ್ತದೆ. ಈಗೆಲ್ಲ ಕಟ್ಟಡ ನಡೀತಾ ಇದೆ, ಇನ್ನೊಂದು ವರ್ಷದಲ್ಲಿ ತಯಾರಾಗ್ತದೆ. ಅದಕ್ಕೆ ಕಾಶಿಗೆ ಬಂದ್ರೂ ಜಂಗಮವಾಡಿ ಮಠ ಇರ್ತದೆ, ಪ್ರಯಾಗಕ್ಕೆ ಹೋದರೂ ಜಂಗಮವಾಡಿ ಮಠ ಇರ್ತದೆ, ಅಯೋಧ್ಯಕ್ಕೆ ಹೋದ್ರೂ ಜಂಗಮವಾಡಿ ಮಠ ಇರ್ತದೆ, ರಾಮೇಶ್ವರಂಕ್ಕೆ ಹೋದ್ರೂ ಜಂಗಮವಾಡಿ ಮಠ ಇರ್ತದೆ. ಅದಕ್ಕೆ ಎಲ್ಲಿ ಹೋದರೂ ಕೂಡ ನಿಮ್ಮ ವಸತಿ ಪ್ರಸಾದ ವ್ಯವಸ್ಥೆಯನ್ನು ಪೀಠ ಮಾಡುವಂಥ ಯೋಜನೆ ಮಾಡಿಕೊಂಡದ. ಅದರ ಲಾಭ ನೀವೆಲ್ಲರೂ ಪಡ್ಕೊಳ್ಳಿ ಅನ್ನೋ ಮಾತು ಹೇಳಿ ಈ ಆಶೀರ್ವಚನಕ್ಕೆ.
ಹ್ಞೂ ಅಮರೇಶ್
ಹ್ಞೂ. ನಿಂದ್ರಿ ನಿಂದ್ರಿ.
ಶಾಲ್ ಕೊಟ್ಟು ಒಂದು ಚಾನಲ್ ಅದ್ರಿ ACS ಅಂತ
ದೀಪು.
ಹೌದು,
ಇಡೀ ವರ್ಲ್ಡ್ ಬಿಡ್ತಲ್ಲ ಇದು.
ಬಾರೋ
ಈಗ
ಬಾರೋ.
ಅಮರೇಶ್ವರ.
ಇದೆಲ್ಲ ಬಂದ್ರೆ ಪೂರ್ತಿ ಲೈವ್ ಐತೆ.
ಹ್ಞೂ ರೀ, ಈ ಎಲ್ಲ ಕಾರ್ಯಕ್ರಮ ನಮ್ಮ ಇಡೀ ಟೋಟಲ್
ಎಲ್ಲ ಟೋಟಲಿ ಕಂಟಿನ್ಯೂ
ಈಗ
ಕಾರ್ಯಕ್ರಮ.
ಪ್ರವಾಸ.
ನಿಮ್ಗಿಂತ ಬಾರಿ ಶಾಲೆ ಒಂದು ನಿಮ್ಮನ್ನು ಪ್ರಚಾರ ಮಾಡ್ತಾರೆ ಯೂಟ್ಯೂಬ್ ಚಾನಲ್.
ಹ್ಞೂ, ACS YouTube channel ರೀ ಮತ್ತು ಫೇಸ್ಬುಕ್ ಎರಡೂ ಕವರ್ ಮಾಡ್ತಾರೆ.
ಫೇಸ್ಬುಕ್ ಲೈವ್.
ಈ ಒಂದು ಚಾನಲ್ ಅಂದ್ರೆ ಅದು TV ಇದ್ದಂಗೆ ಸದ್ಯ.
ಹ್ಞೂ ಹ್ಞೂ ರೀ, ಫುಲ್ ಎಲ್ಲ ಕಡೆ.
ಸ್ವತಂತ್ರ TV.
ಹ್ಞೂ, ಎಲ್ಲ ಕಡೆಗೂ ನೋಡಿ ಹೇಳ್ತಾರೆ, ಫೋನ್ ಮಾಡ್ತಾರೆ. ಈಗ ಬಂದಿತ್ತು ಎಲ್ಲ ಕಡೆ.
ಯಾತ್ರೆದೆಲ್ಲ ತೋರ್ಸ್ಕೊಂತಂದೇವನ ಟೋಟಲ್.
ಹ್ಞೂ ರೀ. ಹ್ಞೂ. ಬಸ್ಸು ಇವ್ರು ಯಡ್ರಾಮಿ ಅವ್ರು ಬಂದರು. ಹ್ಞೂ ಹ್ಞೂ, ಚಂದ್ರ ಪುರಾಣಿಕ ಅವರೆಲ್ಲ ಒಂದು ಟೀಮಿಗೆ ಬರ್ತದೆ.
ಹಾಂ, ನಾವು ಬಂದಿದ್ದಲ್ಲ.
ಇಲ್ಲ.
ಎಷ್ಟು ದಿವಸದ ಯಾತ್ರೆ ಇದು?
9ರಿಂದ ಟ್ರೈನ್ ಒಂದು ಜಂಗಮವಾಡಿ ಮಠ ಅಂತ ಮೂಲದ ಸನ್ನಿಧಿಯವರು ಮತ್ತು ಹೊಸದಾಗಿ ಜಾಗ ತೊಗೊಂಡು ಖರೀದಿ ತೊಗೊಂಡು ಬೇರೆ ಎಲ್ಲ ಬಂದ ಭಕ್ತರಿಗೆ ವಸತಿ ಪ್ರಸಾದ ವ್ಯವಸ್ಥೆ ದೊಡ್ಡ ಪ್ರಮಾಣ ಯೋಜನೆ ಹಾಕೊಂಡು ಮಾಡಿ ಕೆಲಸ
ಈಗ ಮತ್ತೆ ಹೊಸದಾಗಿ ಮಾಡ್ತಾರೆ.
ಮೊನ್ನೆ ಪ್ರಯಾಗದಾಗಂತೂ ನೋಡಿದಿರಿ ಎಲ್ಲ.
ನಡೆಸಿ. ಹ್ಞೂ.
ಅಲ್ಲಿ ಹೋಗಿ ಮಂಗಲದು ಮಾಡಿ ಎಲ್ಲ ಬಂದೇವ್ರಪ್ಪ.
ಇನ್ನು ಮುಂದೆ ಬಂದ್ರೆ ಒಂದು ವಸ್ತು ಏನು ಮಾಡೋದು, ಸಂಗಮ ಸ್ನಾನ ಮಾಡ್ಕೊಂಡು ಈ ಕಡೆ ಬರೋದು.
ಹ್ಞೂ ರೀ. ಹಾಂ, ಅಷ್ಟೇ ಮಾಡಿ. ಈ ಕಡೆಯಿಂದ ಇಲ್ಲಿ ನೋಡ್ರಿ. ಮಾಡ್ಲಾರ್ದವ್ರು ಮಾಡಿ.
ಅಪ್ಪರ ಪಾದಗಳು ನೀವು ಒಂದು ಫೋಟೋ ತೆಗಿಬೇಕು ನೋಡ್ರಿ ಹಿಂಗೆ ಸದ
ಕಿವ್ಯಾಗ ಇಟ್ಕೋಬೇಕು ಅವ್ರಿಗೆ.
ಅವು ನೋಡಿ ನಮ್ಮದೊಂದೇ ಇದ್ರೆ ಸಾಕು. ಹೊಂಟ್ರ ನೋಡಪ್ಪ.
ಅವ್ರು ಬಂದಾರ, ಫೋನ್ ಮಾಡಿದ್ರಿ ಅವ್ರು. ಭೇಟಿಯಾಗಿರಿ. ಗೌಡ್ರು ಭೇಟಿಯಾಗಿರಿ. ಬರ್ರಿ ಬರ್ರಿ. ಅಂದ್ರೆ ಫೋನ್ ಮಾಡಿದ್ರೆ ಕಡೆ ಅವ್ರು ಬಂದಾರ, ನಾವು ಬರೋಣ ಹಂಗೆ ಊಟಕ್ಕೆ ಬರೀ. ಹ್ಞೂ, ಗೊತ್ತಾಯ್ತು. ಹ್ಞೂ, ಭೇಟಿ ಮಾಡಿ.
ಈ ಕಡೆ ಮತ್ತೆ ಬರುವ.
ಸರಿ, ಮುಂದೆ ಹ್ಞೂ, ಇಲ್ಲೇ ಭಾಳ ಮಂದಿ ಅದ. ಹ್ಞೂ ಹ್ಞೂ, ಯಾರು ಬರ್ಲಿ? ಹಾಂ, ಸೊಂದ ಸ್ವಾಮಿ ಬರ್ತಾರೆ.
ತೆಗಿ.
ಚಾಲು ಹಚ್ಕೋರಿ. ಹ್ಞೂ, ಆ ಕಡೆ ಬೇಡ, ಅಲ್ಲಿ ಅಲ್ಲಿ ಈ ಕಡೆ.
ಈ ಕಡೆ ಸ್ವಲ್ಪ.
ತೆಗಿಯಪ್ಪ ನೀವಂತ. ಹಾಂ, ತೆಗಿಯಪ್ಪ ಫಿಕ್ರೆ. ಸಪ್ರೇಟ್ ಕೊಡೋದು ಏನೇವ?
ಎಲ್ಲಿ ಎಲ್ಲಿಂದ?
ಭಾಳ
ವಿರೂಪಾಕ್ಷ ತಗೊಂಡೇನು?
ಯಪ್ಪ ನೀವು
ಎಲ್ಲಿಂದ? ತೆಗಿಯಪ್ಪ ಚಲೋ.
ಸರಿ.
ಯಾರು?
ತೆಗಿ ತೆಗಿ ತೆಗಿ.